ನಮಸ್ಕಾರ ಸ್ನೇಹಿತರೆ, ಎಲ್ಲಿ ನೋಡಿದ್ರು ಮಳೆರಾಯನ ಆರ್ಭಟ ಹೆಚ್ಚಾಗ್ತಾನೆ ಇದೆ. ದಿನಕ್ಕೂ ದಿನಕ್ಕೂ ಹೆಚ್ಚಾಗ್ತಾ ಇದ್ದೇನೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ. ಸೊ ಹೀಗಾಗಿ ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಆ, ನೀವು ಹೊರ ರಾಜ್ಯಗಳನ್ನು ಕೂಡ ಗಮನಿಸಬಹುದು. ಅದರಲ್ಲಿ ಪಂಜಾಬ್ ಕೂಡ ಗಮ ಗಮನಿಸಬಹುದು ಯಾವ ರೀತಿಯಾಗಿ ಅಲ್ಲಿ ಪ್ರವಾಹ ಬಂದಿರತಕ್ಕಂಥದ್ದು. ಸೊ ಈ ವರ್ಷದಲ್ಲಿ ಅಲ್ಲಿರ್ತಕ್ಕಂತಹ ಪ್ರವಾಹ ಬಂದಿದ್ದ ಕಾರಣಕ್ಕಾಗಿ ಸಾವಿರಾರು ಲಕ್ಷಾಂತರ ಮನೆಗಳು ಕೂಡ ಹಾಳು ಆಗಿ ಹೋಗಿರ್ತಕ್ಕಂಥದ್ದು, ಸಾವಿರಾರು ಆ, ಕುಟುಂಬಗಳು ಕೂಡ ಬೀದಿಗೆ ಬಂದಿರತಕ್ಕಂತಹ ಪರಿಸ್ಥಿತಿ ಅಲ್ಲಿನ ಜನರಿಗೆ ಬಂದಿದೆ. ಸೊ ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ ಆಗಿದೆ, ಅದೇ ರೀತಿಯಾಗಿ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಶಾಲಾ ಕಾಲೇಜುಗಳು ರಜೆಯನ್ನ ಘೋಷಣೆ ಮಾಡಿದ್ದಾರೆ, ಅದೇ ರೀತಿಯಾಗಿ ಯಾವ ಯಾವ ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದ ಮಳೆ ಆಗುವಂತಹ ಸಾಧ್ಯತೆ ಮುನ್ಸೂಚನೆ ಸಿಕ್ಕಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಹವಾಮಾನ ಇಲಾಖೆಯಿಂದ ಬಂದಿರತಕ್ಕಂತಹ ಎಲ್ಲ ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಇದೇ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆನೂ ಕೂಡ ಒಂದಿಷ್ಟು ಮಾಹಿತಿ ನಿಮ್ಮ ಮುಂದೆ ಇಡುತ್ತೀನಿ. ಯಾಕಂದ್ರೆ ಈ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತಿನ ಹಣದ ಬಗ್ಗೆ ಪ್ರತಿಯೊಬ್ಬ ಮಹಿಳೆಯರು ಕೂಡ ಕಾಯ್ತಾ ಇದ್ರಿ. ಸೊ ಅದ್ರ ಬಗ್ಗೆನೂ ಕೂಡ ಒಂದ್ ಸ್ವಲ್ಪ ಡೀಟೇಲ್ ನ ಇಲ್ಲಿ ತಿಳಿದುಕೊಳ್ಳೋಣ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಆ ಈಗಾಗ್ಲೇ ನೋಡ್ತಾ ಇದ್ರಿ ಆ ಮಳೆ ಯಾವ ರೀತಿ ಆಗ್ತಾ ಇದೆ. ಇದರಲ್ಲಿ ನಿಮಗೆ ಹೇಳುವಂತಹ ಅವಶ್ಯಕತೆನೇ ಇಲ್ಲ. ಸೊ ಪ್ರತಿ ದಿನಾನೂ ಕೂಡ ಮಳೆ ಬರ್ತಾನೆ ಇದೆ. ಗ್ರಾಮ ಅಲ್ಲದೆ ತಾಲೂಕು ಅಲ್ಲದೆ ಪ್ರತಿಯೊಂದು ಹಳ್ಳಿ ಹಳ್ಳಿ ಮೂಲೆ ಮೂಲೆಯಲ್ಲಿ ಕೂಡ ಮಳೆರಾಯನ ಆರ್ಭಟ ಹೆಚ್ಚಾಗ್ತಾನೆ ಇದೆ. ಅದರಲ್ಲಿ ಕರಾವಳಿ ಪ್ರದೇಶದ ಸುತ್ತಮುತ್ತ ಇರ್ತಕ್ಕಂತಹ ಜಿಲ್ಲೆ ತಾಲೂಕುಗಳಿಗೆ ಅಂತೂ ಹೇಳಲೇಬೇಡಿ, ಸಾಕಷ್ಟು ಹೆಚ್ಚಿನ ಮಳೆನೇ ಆಗ್ತಾ ಇದೆ. ಈ ಕಡೆ ನೋಡೋದಾದ್ರೆ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರಕ್ಕೆ ಹೆಚ್ಚಿನ ಮಳೆ ಆಗ್ತಾ ಇರುವಂತದ್ದು. ಇನ್ನು ಬೆಳಗಾವಿ ಜಿಲ್ಲೆ ಆಗಿರ್ಲಿ, ಧಾರವಾಡ ಆಗಿರ್ಲಿ, ಯಾದಗಿರಿ ಆಗಿರ್ಲಿ, ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ಒಂದು ಹೆಚ್ಚಿನ ಮಳೆ ಆಗತ್ತೆ ಅನ್ನುವಂತಹ ಮುನ್ಸೂಚನೆ ಸಿಕ್ಕಿರ್ತಕ್ಕಂಥದ್ದು. ಈ ಹೆಚ್ಚಿನ ಮಳೆಯಿಂದಾಗಿ ರೈತ ಬೆಳೆದಿರ್ತಕ್ಕಂತಹ ಬೆಳೆಗಳು ಕೂಡ ನಾಶ ಆಗಿ ಹೋಗ್ತಾ ಇದೆ. ಈ ಕಡೆ ಆ ಮಕ್ಕಳ ಶಾಲಾ ವಿದ್ಯಾಭ್ಯಾಸಕ್ಕೂ ಕೂಡ ಪ್ರಾಬ್ಲಮ್ ಆಗ್ತಾ ಇರ್ತಕ್ಕಂಥದ್ದು. ಸರಿಯಾದ ಟೈಮ್ಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಹೆಚ್ಚಿನ ಮಳೆ ಆಗ್ತಾ ಇದೆ. ಅದಕ್ಕೆ ಶಾಲಾ ಕಾಲೇಜುಗಳನ್ನ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿತ್ತು. ಸೊ ಈ ಹಿಂದೆನೂ ಕೂಡ ನಾವು ನೋಡಬಹುದು, ಈ ಎರಡು ದಿನಗಳ ಕಾಲ ಶಾಲಾ ಕಾಲೇಜುಗಳನ್ನ ರಜೆಯನ್ನ ಘೋಷಣೆ ಮಾಡಲಾಗಿತ್ತು. ಅದೇ ಪರಿಸ್ಥಿತಿ ಮತ್ತೆ ಇಲ್ಲಿ ಬಂದಿರತಕ್ಕಂಥದ್ದು. ಆಯಾ ಡಿ ಸಿ ಅವರು ಅಲ್ಲಿ ಏನ್ ನಿರ್ಧಾರವನ್ನ ಕೈಗೊಳ್ತಾರೆ ಅದರ ಆಧಾರದ ಮೇಲೆ ನಿಮ್ಮ ಜಿಲ್ಲೆಗಳಿಗೆ ರಜೆ ಘೋಷಣೆ ಮಾಡಲಾಗ್ತದೆ. ಇದು ನಿಮ್ಮ ಗಮನದಲ್ಲಿರಲಿ. ಸದ್ಯಕ್ಕೆ ಆ ಈಗ ಹೆಚ್ಚಿನ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಮತ್ತೆ ಎರಡು ಮೂರು ದಿನಗಳ ಕಾಲ ಶಾಲಾ ಕಾಲೇಜುಗಳನ್ನ ರಜೆ ಕೊಡುವಂತಹ ಸಾಧ್ಯತೆ ಇದೆ. ಇದನ್ನ ಶಿಕ್ಷಣ ಇಲಾಖೆ ಹೊರಹಾಕಬೇಕಾಗಿದೆ. ಇದರ ಜೊತೆಗೆ ದಸರಾ ಹಬ್ಬ ಕೂಡ ಬರ್ತಾ ಇದೆ. ಈ ದಸರಾ ಹಬ್ಬಕ್ಕೂ ಕೂಡ ನಿಮಗೆ ಶಾಲಾ ಕಾಲೇಜುಗಳು ರಜೆಯನ್ನ ಘೋಷಣೆ ಮಾಡಲಾಗ್ತದೆ. ಸೊ ಅಲ್ಲಿ ಕೂಡ ಒಂದು ಹತ್ತರಿಂದ ಹದಿನೆಂಟು ದಿನಗಳ ಕಾಲ ರಜೆಯನ್ನ ಘೋಷಣೆ ಮಾಡುವಂತಹ ಸಾಧ್ಯತೆ ಎನ್ನುವಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದ್ದು, ಸೊ ಕಾಯ್ದು ನೋಡೋಣ. ಶಿಕ್ಷಣ ಇಲಾಖೆ ಅಧಿಕೃತ ಮಾಹಿತಿಯನ್ನು ಹೊರಡಿಸಿದ ತಕ್ಷಣ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಅದರ ಬಗ್ಗೆ ಡೀಟೇಲ್ ಆಗಿ ವಿವರಣೆಯನ್ನ ಕೊಡ್ತೀನಿ. ಎಷ್ಟು ದಿವಸ ರಜಾ, ಆ ಯಾವ ಯಾವ ಜಿಲ್ಲೆಗೆ ಎಷ್ಟೆಷ್ಟು ದಿನಗಳ ರಜಾ ಎಲ್ಲವೂ ಕೂಡ ಅಲ್ಲಿ ನಾವು ನೋಡೋಣ. ಸದ್ಯಕ್ಕೆ ಮಳೆರಾಯನ ಆರ್ಭಟ ಹೆಚ್ಚಾಗಿದೆ. ಇದರಿಂದ ಬೆಳೆಗಳನ್ನ ಬೆಳೆದಿರ್ತಕ್ಕಂತಹ ರೈತರು ಕೂಡ ತತ್ತರಿಸಿ ತತ್ತರಿಸಿ ಹೋಗ್ತಾ ಇದ್ದಾರೆ. ಆ ಸಣ್ಣ ಪುಟ್ಟ ಮಳೆ ಮನೆಗಳು ಕೂಡ ಬಿದ್ದು ಹೋಗ್ತಕ್ಕಂಥದ್ದು. ಸೊ ಇದಕ್ಕೆಲ್ಲವೂ ಕೂಡ ಪರಿಹಾರವನ್ನ ಆದಷ್ಟು ಬೇಗ ಕೊಡ್ತಕ್ಕಂತಹ ಕೆಲಸ ಸರ್ಕಾರ ಮಾಡ್ಬೇಕಂತ ನಮ್ಮ ಮನವಿ ಕೂಡ ಸರ್ಕಾರಕ್ಕೆ ಇರತ್ತೆ. ಆಲ್ರೆಡಿ ಅಂತೂ ಮಳೆರಾಯನ ಆರ್ಭಟ ನಿಲ್ತಾನೆ ಇಲ್ಲ. ಪ್ರತಿಯೊಂದು ಈಗಾಗಲೇ ಗೋಕಾಕ್ ತಾಲೂಕಿನಲ್ಲಿ ಕೂಡ ಪ್ರವಾಹ ಬಂದಂಗ ಆಗ್ಬಿಟ್ಟಿತ್ತು. ಆಲ್ರೆಡಿ ಈಗ ಡ್ಯಾಮ್ಗಳಾಗಿರ್ಲಿ, ಕೆನಾಲ್ಗಳಾಗಿರ್ಲಿ, ಜಲಾಶಯಗಳಾಗಿರ್ಲಿ, ಬಾವಿ, ಕೆರೆ ಎಲ್ಲವೂ ಕೂಡ ತುಂಬಿ ತುಳುಕಾಡ್ತಾ ಇದೆ. ಸೊ ನಗರ ಪ್ರದೇಶದಲ್ಲಿ ನಾವು ಹೋಗಿದ್ದೆ ಆದ್ರೆ ಅಲ್ಲಿ ಒಂದ್ ಚರಂಡಿ ಯಾವುದೋ ರಸ್ತೆ ಯಾವುದೋನೇ ಗೊತ್ತಾಗ್ತಾ ಇಲ್ಲ. ಚರಂಡಿ ನೀರು ರಸ್ತೆಯ ಮೇಲೆ ಬಂದು ಹೋಗ್ತಾ ಇದೆ. ಆ ಪರಿಸ್ಥಿತಿಗೆ ಈಗ ಬಂದಿರತಕ್ಕಂಥದ್ದು. ಸೊ ಎಲ್ಲಿ ನೋಡಿದ್ರು ಈ ರೀತಿ ಹೊಳೆಗಳು ತುಂಬಿ ತುಳುಕಾಡ್ತಕ್ಕಂಥದ್ದು, ನಗರ ಪ್ರದೇಶದಲ್ಲಿ ಹಳ್ಳಿಗಳಲ್ಲಿ ತುಂಬಿ ಹೊರಬರ್ತಕ್ಕಂತಹ ಪರಿಸ್ಥಿತಿ ಈಗ ಬಂದ್ಬಿಟ್ಟಿದೆ. ಸೊ ಇದರಿಂದ ಎಲ್ಲ ಬೆಳೆಗಳು ಕೂಡ ನಾಶ ಆಗಿ ಎಲ್ಲ ಕುಟುಂಬಸ್ಥರಿಗೆ, ನಗರ ಪ್ರದೇಶದಲ್ಲಿ ಇರ್ತಕ್ಕಂತಹ ಕುಟುಂಬಗಳಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಅಲ್ಲಿಂದ ಅವರು ಮತ್ತೊಂದು ಪ್ರದೇಶಕ್ಕೆ ಹೋಗುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಇಂತಹ ಪರಿಸ್ಥಿತಿ ಇರುವಾಗ ಆ, ನಾವು ನೀವೆಲ್ಲರೂ ಕೂಡಿ ಒಂದು ಹೆಲ್ಪ್ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು. ಯಾಕಂದ್ರೆ ನಿಮ್ಗೇನ್ ಅಲ್ಲಿ ಪೇಮೆಂಟ್ ಮಾಡಿ ಇಲ್ಲಿ ಮಾಡಿ ಅಂತ ಹೇಳ್ತಾ ಇಲ್ಲ ನಾನು. ನಿಮ್ಮ ಸುತ್ತಮುತ್ತ ಏನಾದ್ರೂ ಈ ರೀತಿ ಪ್ರವಾಹ ಬಂದಿದ್ದೆ ಆದ್ರೆ, ನಿಮ್ಮ ಪ್ರದೇಶದಲ್ಲಿ ಬಂದಿರೋದಿಲ್ಲ, ಆದ್ರೆ ನಿಮ್ಮ ಸುತ್ತಮುತ್ತ ಒಂದು ಐವತ್ತರಿಂದ ಅರವತ್ತು ಕಿಲೋಮೀಟರ್ ವರೆಗೂ ಎಲ್ಲಾದ್ರೂ ಬಂದಿದ್ರೆ, ಸೊ ನಿಮ್ಮ ಹತ್ರ ಏನ್ ಆಗತ್ತೋ ಒಂದು ಟೀಮ್ ಮಾಡ್ಕೊಳ್ಳಿ ಸ್ನೇಹಿತರದು, ಅಥವಾ ನೀವು ಒಂದು ಓಣಿ ಇರತ್ತೆ, ನಿಮ್ದು ಏರಿಯಾ ಇರತ್ತೆ, ಆ ಏರಿಯಾದವ್ರು ಒಂದು ಟೀಮ್ ಮಾಡ್ಕೊಳ್ಳಿ. ಸೊ ನಾವು ಈ ದಿನ ಇಲ್ಲಿರ್ತಕ್ಕಂತಹ ಪ್ರದೇಶದಲ್ಲಿರ್ತಕ್ಕಂತಹ ಜನರಿಗೆ ನಾವು ಊಟ ಕೊಡೋಣ, ಅಥವಾ ಏನಾದ್ರೂ ಅವರಿಗೆ ತಿಂಡಿ ಮಾಡಿ ಕೊಡೋಣ. ದುಡ್ಡು ಕೊಡಿ ಅಂತ ಹೇಳ್ತಾ ಇಲ್ಲ ನಾನು, ಏನಾದ್ರೂ ಅವರಿಗೆ ತಿನ್ಲಿಕ್ಕೆ ಆಹಾರವನ್ನ ಕೊಡಿ. ಇಷ್ಟು ಮಾಡಿದ್ರೆ ನಿಮ್ಮ ಹಾಗೆ ಇನ್ನೊಬ್ಬರು ಮಾಡ್ತಾರೆ, ನಿಮ್ಮನ್ನ ನೋಡಿ ಇನ್ನೊಬ್ಬರು ಮಾಡ್ತಾರೆ. ಹೀಗೆ ಅವರಿಗೆ ದಿನಕ್ಕೆ ದಿನಕ್ಕೆ ಸರ್ಕಾರವೇ ಕೊಡ್ಬೇಕಂತೇನಿಲ್ಲ, ಸರ್ಕಾರ ಅದ್ರ ಕೆಲಸ ಅದ್ ಮಾಡ್ಲಿ, ಆದ್ರೆ ನಮ್ಮಿಂದ ಏನ್ ಹೆಲ್ಪ್ ಆಗುತ್ತೋ ಆ ಕೆಲಸವನ್ನ ನಾವು ಮಾಡೋಣ. ಸೊ ಅದಕ್ಕೋಸ್ಕರ ನಿಮ್ಮ ಸುತ್ತಮುತ್ತ ಏನಾದ್ರೂ ಈ ರೀತಿ ಪ್ರವಾಹ ಬಂದಿದ್ದೆ ಆದ್ರೆ ಆದಷ್ಟು ನಿಮ್ಮ ಒಂದು ಟೀಮ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ನಿಮ್ಮ ಹತ್ರ ಏನ್ ಹೆಲ್ಪ್ ಆಗತ್ತೋ, ಏನ್ ಸಹಾಯ ಮಾಡ್ಲಿಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗತ್ತೋ, ಅಲ್ಲಲ್ಲಿ ಶಾಲಾ ಕಾಲೇಜುಗಳಲ್ಲಿ ಅವರಿಗೆ ವಸತಿ ಕೇಂದ್ರವಾಗಿ ಇಟ್ಬಿಟ್ಟಿರ್ತಾರೆ. ಯಾಕಂದ್ರೆ ಪ್ರವಾಹ ಬಂದ್ರೆ ಶಾಲಾ ಕಾಲೇಜುಗಳನ್ನ ಎಲ್ಲವೂ ಕೂಡ ಬಂದ್ ಮಾಡ್ಬಿಡ್ತಾರೆ. ನೆಕ್ಸ್ಟ್ ಶಾಲಾ ಕಾಲೇಜುಗಳಲ್ಲಿ ಪ್ರವಾಹ ಕೇಂದ್ರಗಳನ್ನ, ಅಂದ್ರೆ ಪ್ರವಾಹ ಬಂದಿರತಕ್ಕಂಥದ್ದು ಕಾರಣಕ್ಕಾಗಿ ವಸತಿ ಕೇಂದ್ರಗಳನ್ನ ಮಾಡಿಬಿಡ್ತಾರೆ. ಸೊ ಹಾಗಾಗಿ ನಿಮ್ಮ ಹತ್ರ ಏನ್ ಹೆಲ್ಪ್ ಆಗುತ್ತೋ ಅದನ್ನ ಅಲ್ಲಿ ಕೊಡುವಂತಹ ಕೆಲಸ ಮಾಡಿ. ಅಲ್ಲಿರ್ತಕ್ಕಂತಹ ಎಂ ಎಲ್ ಎಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಕೊಳ್ಬೇಕು. ಮತ್ತೆ ಅಲ್ಲಿ ಸುತ್ತಮುತ್ತ ಇರತಕ್ಕಂತಹ ಆ ಎಲ್ಲ ಒಂದ್ ಸ್ವಲ್ಪ ಶ್ರೀಮಂತರಾಗಿರ್ಲಿ, ಒಂದು ಹಿರಿಯ ವ್ಯಕ್ತಿಗಳಾಗಿರ್ಲಿ, ಇದ್ರ ಬಗ್ಗೆ ವಿಚಾರಣೆ ತನಿಖೆ ಮಾಡ್ಕೊಂಡು ಅದಕ್ಕೆ ಏನ್ ಹೆಲ್ಪ್ ಆಗುತ್ತೋ ಅದನ್ನ ಮಾಡುವಂತಹ ಕೆಲಸ ಮಾಡಿ. ಇದು ಪರ್ಸನಲಿ ನನ್ನ ಹತ್ರ ನಿಮಗೆ ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ. ಸೊ ಇದ್ರ ಬಗ್ಗೆ ನಿಮಗೆ ಹವಾಮಾನ ಇಲಾಖೆಯಿಂದ ಬಂದಿರತಕ್ಕಂಥ ಇನ್ಫಾರ್ಮೇಶನ್ ತಿಳಿಸಿದೀನಿ. ಇನ್ನು ಒಂದು ವಾರದವರೆಗೂ ಕೂಡ ಮಳೆರಾಯನ ಆರ್ಭಟ ನಿಲ್ಲೋದಿಲ್ಲ ಅಂತೆ, ಇನ್ನು ಒಂದು ವಾರದವರೆಗೂ ಕೂಡ ಮಳೆರಾಯನ ಆರ್ಭಟ ಬರ್ತಾನೆ ಇರುತ್ತೆ ಅಂತ ಒಂದು ಅಪ್ಡೇಟ್ ಸಿಕ್ಕಿರ್ತಕ್ಕಂಥದ್ದು. ಈಗಾಗಲೇ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಒಟ್ಟಾರೆಯಾಗಿ ಕರಾವಳಿ ಸುತ್ತಮುತ್ತ ಇರತಕ್ಕಂತಹ ಎಲ್ಲ ಒಂದು ಜಿಲ್ಲೆಗಳಿಗೆ ಸೊ ಹಣ ಈ ಒಂದು ಮಳೆರಾಯನ ಆರ್ಭಟ ಬರ ಆಗ- ಆಗತ್ತೆ ಅಂತ, ಸಿಕ್ಕಾಪಟ್ಟೆ ಮಳೆ ಆಗುವಂತದ್ದು ಅಂತೆ. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆ ಆಗಿರ್ಲಿ, ವಿಜಯನಗರ ಆಗಿರ್ಲಿ, ಈ ಕಡೆ ಮಹಾರಾಷ್ಟ್ರ ಸಮೀಪ ಅಂದ್ರೆ ಕರ್ನಾಟಕ, ಉತ್ತರ ಕರ್ನಾಟಕ ಮತ್ತೆ ಈ ಕಡೆ ಮಹಾರಾಷ್ಟ್ರ, ಆ, ಕೊನೆಯ ಮಹಾರಾಷ್ಟ್ರ, ಸೊ ಇಲ್ಲೆಲ್ಲವೂ ಕೂಡ ಮಳೆ ಆಗುವಂತದ್ದೇ. ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲಂತೂ ಆಗ್ತಾನೆ ಇದೆ. ಹೀಗೆ ನಮ್ಮ ರಾಜ್ಯದಲ್ಲಿ ಅಷ್ಟೇ ಆಗ್ತಾ ಇಲ್ಲ, ಇಡೀ ಎಲ್ಲ ರಾಜ್ಯದಲ್ಲಿ ಕೂಡ ಈ ರೀತಿ ಮಳೆರಾಯನ ಆರ್ಭಟ ಆಗ್ತಾ ಇದೆ. ಸೊ ಹಾಗಾಗಿ ಇದರಿಂದ ನಾವು ಹೊರ ಬರ್ಬೇಕಂದ್ರೆ ಇನ್ನು ಒಂದು ತಿಂಗಳು ಬೇಕಾಗಬೇಕು. ಸೊ ಅಷ್ಟು ದಿನಗಳ ಕಾಲ ಮಳೆ ಬರ್ತಾನೆ ಇರತ್ತೆ. ಈಗ ಬಹಳ ದೊಡ್ಡ ಮಳೆ ಕೂಡ ಬರ್ತಾ ಇರ್ತಕ್ಕಂಥದ್ದು. ಹಿಂದಿನ ವರ್ಷ ನೋಡಿದ್ರೆ ಎಷ್ಟೊಂದು ಮಳೆ ಆಗಿರ್ಲಿಕ್ಕಿಲ್ಲ, ಆದ್ರೆ ಈ ವರ್ಷ ಬಹಳಷ್ಟು ಮಳೆ ಆಗ್ತಾ ಇದೆ. ಸೊ ಅಗತ್ಯಕ್ಕಿಂತ ಹೆಚ್ಚು ಮಳೆ ಆದ್ರೂ ಸಹಿತ ನಮಗೆ ಪ್ರಾಬ್ಲಮ್, ಎಷ್ಟು ಅಗತ್ಯ ಇರುತ್ತೋ ಅಷ್ಟು ಆಗ್ಲಿಲ್ಲ ಅಂದ್ರೂ ಸಹಿತ ನಮಗೆ ಬರ ಬಿದ್ದಂಗ ಆಗ್ಬಿಡತ್ತೆ. ಹೀಗಾಗಿ ನಾವು ಮನುಷ್ಯರು ಹೇಗಂದ್ರೆ ಎಷ್ಟು ಬೇಕೋ ಅಗತ್ಯಕ್ಕಿಂತ ಹೆಚ್ಚು ನಾವು ಪಡ್ಕೊಳ್ಳಿಕ್ ಹೋದ್ರೆ ಅದು ನಮಗೆ ದುಬಾರಿ ಅಂತ ಅನ್ಕೊಳ್ಬಹುದು. ಇಲ್ಲೇ ನಮ್ಗೆ ಗೊತ್ತಾಗ್ತಾ ಇದೆ ಈಗ ಸದ್ಯಕ್ಕೆ. ಹಾಗೆ ಆ ಈಗ ನೀವು ಅರ್ಥ ಮಾಡ್ಕೊಳ್ಬಹುದು. ಈಗ ಇದಾದ ಮೇಲೆ ಇನ್ನು ಗೃಹಲಕ್ಷ್ಮಿ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತಿನ ಹಣ ಸೊ ನಿಮ್ಮ ನಿಮ್ಮ ಖಾತೆಗಳಿಗೆ ಯಾವಾಗ ಬರುತ್ತೆ ಅಂತ ನಿಮಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದು ಅಪ್ಡೇಟ್ ಅನ್ನ ಕೊಟ್ಬಿಟ್ಟಿದ್ದಾರೆ. ಸೊ ಹಾಗಾದ್ರೆ ಏನದು ವಿಷಯ, ಯಾ ಎಷ್ಟು ದಿನ ಆಯ್ತು ಇನ್ನೂ ಕೂಡ ದುಡ್ಡು ಬರ್ತಾ ಇಲ್ಲ ಅಂತ ನೀವು ಕಾಯ್ತಾ ಇರ್ತೀರಿ. ಸೊ ಅತಿ ಶೀಘ್ರದಲ್ಲಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹೌದು, ಟ್ವಿಟರ್ ನಲ್ಲಿ ಒಂದು ಪೋಸ್ಟ್ ಕೂಡ ನಿಮಗೆ ಸಿಗತ್ತೆ. ಸೊ ನಿನ್ನೆ ಕೂಡ ಒಂದು ವಿಡಿಯೋದಲ್ಲಿ ನಾನು ಕ್ಲಿಪ್ ಅನ್ನ ತೋರಿಸಿದ್ದೆ. ಕ್ಲಿಪ್ ಅಲ್ಲಿ ಅಂದ್ರೆ ಏನು, ಒಂದು ಪೋಸ್ಟ್ ಅನ್ನ ತೋರಿಸ್ಬಿಟ್ಟಿದೆ. ಈಗಾಗಲೇ ಎರಡು ತಿಂಗಳ ಹಣವನ್ನ ನಾವು ಕೊಡುವಂತಹ ಆ, ಎಲ್ಲ ಕೆಲಸ ಕಾರ್ಯಗಳನ್ನ ನಾವು ಮಾಡ್ಕೊಳ್ತಾ ಇದೀವಿ. ಸೊ ನಿಮಗೆ ಎರಡು ತಿಂಗಳ ಹಣವನ್ನ ನಾವು ಹಾಕಿ ಕೊಡ್ತೇವೆ ಸತತವಾಗಿ ಅಂತ ಅಪ್ಡೇಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಬಹಳಷ್ಟು ಜನ ಅಂತೂ ಕಾಯ್ತಾನೆ ಇರ್ತೀರಿ. ಅದರಲ್ಲಿ ಮತ್ತೆ ಗೃಹಲಕ್ಷ್ಮಿ ಯೋಜನೆಯಲ್ಲಿನೇ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರನ್ನ ತೆಗೆದುಹಾಕಿದ್ದಾರಂತನೂ ಕೂಡ ಹೇಳಿದ್ದಾರೆ. ಹೌದು, ಯಾರು ಜಿ ಎಸ್ ಟಿ ಪೇಯರ್ ಅಂತ ಮಾಡ್ತಾ ಇರ್ತೀರಿ, ಆ ಎಲ್ಲ ಜಿ ಎಸ್ ಟಿ ಪೇಯರ್ ಅನ್ನ ನಾವು ತೆಗೆದುಹಾಕಿದೀವಿ. ಈಗ ಸದ್ಯಕ್ಕೆ ನಾವು ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿಗೆ ಮಾತ್ರ ದುಡ್ಡು ಬರುತ್ತೆ. ಟೋಟಲ್ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಫಲಾನುಭವಿಗಳಿದ್ರೆ ಅದರಲ್ಲಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿಗೆ ಮಾತ್ರ ದುಡ್ಡು ಬರ್ತಕ್ಕಂಥದ್ದು ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಓಕೆನಾ, ಇದ್ರ ಬಗ್ಗೆ ನಾನು ತಿಳಿಸಿದ್ದೀನಿ. ಅತಿ ಶೀಘ್ರದಲ್ಲಿ ಅಂದ್ರೆ ಒಂದು ಹತ್ತು ದಿನಗಳ ಒಳಗಾಗಿನೇ ನಿಮಗೆ ಕ್ಲಿಯರ್ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ರಿಲೀಸ್ ಮಾಡ್ತೀವಿ ಅಂತ ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.